Welcome to News Insights Digital.
ಐವತ್ತ ಎಂಟು ಕ್ವಶನ್ಗಳನ್ನು ತಪ್ಪು ಮಾಡ್ತು. ಇದು ಕನ್ನಡ ಇಂಗ್ಲಿಷ್ ಮೀಡಿಯಂ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಲಿಲ್ಲ. ಕನ್ನಡ ನಾಡಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕನ್ನಡ ಮೀಡಿಯಂ ಅಲ್ಲಿ ಓದ್ಕೊಂಡು ಬಂದಂತಹ ಅಭ್ಯರ್ಥಿಗಳಿಗೆ ಅನ್ಯಾಯ ಆಯಿತು. ಹೆಂಗೆ ಅಂದ್ರೆ ಟ್ರಾನ್ಸ್ಲೇಷನ್ ತಪ್ಪು, ಪ್ರಶ್ನೆಗಳು ಸುಲಭವಾಗಿ ಅರ್ಥ ಆಗಲಿಲ್ಲ. ಅವತ್ತು ಆಗಸ್ಟ್ ತಿಂಗಳಲ್ಲಿ ಪರೀಕ್ಷೆಯನ್ನು ರದ್ದು ಮಾಡಿ ಮರುಪರೀಕ್ಷೆ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಹೋರಾಟವನ್ನು ಮಾಡಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮಾತಿಗೆ, ನಮ್ಮ ಮನವಿಯನ್ನ ಅವರು ಸ್ವೀಕಾರ ಮಾಡಿ ಮರುಪರೀಕ್ಷೆಗೆ ಆದೇಶವನ್ನು ಮಾಡಿ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಮೊನ್ನೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಮರುಪರೀಕ್ಷೆ ನಡೆಸಿದ್ರು. ಮರುಪರೀಕ್ಷೆ ಹೆಂಗ್ ನಡೆದಿದೆ? ಅದರಲ್ಲೂ ಬೇರೆ ರಾಜ್ಯದವರು ಬಂದು ಇಲ್ಲಿ ಸೇರ್ಕೊಂಡು ಇವತ್ತು ಸರ್ಟಿಫಿಕೇಟ್ ಮಾಡ್ಕೊಂಡು ಇವತ್ತು ಕೆ ಎ ಎಸ್ ಪರೀಕ್ಷೆ ಏನ್ ಬರೀತಾರೋ ಅವರು ಸೆಲೆಕ್ಷನ್ ಆಗ್ತಾರೆ. ಇವತ್ತು ರೈತರ ಮಕ್ಕಳು ಯಾರು ಕೆ ಎ ಎಸ್ ಆಫೀಸರ್ ಆಗೋದು ಬೇಡವರ, ಯಾರು ಪ್ರಿಲಿಮಿನರಿ ಪಾಸ್ ಆಗೋದಿಲ್ಲ. ಮೊದಲನೇ ಸಂದರ್ಭ ಆಗಸ್ಟ್ ತಿಂಗಳಲ್ಲಿ ಕೆ ಪಿ ಎಸ್ ಸಿ ತಪ್ಪು ಮಾಡಿದಾಗ ಕಂಟ್ರೋಲರ್ ಅನ್ನ ಮಾತ್ರ ಇವರು ವರ್ಗಾವಣೆಯನ್ನ ಮಾಡಿದ್ರು, ಸಾರಿ ಸೆಕ್ರೆಟರಿಗಳನ್ನ, ಕಂಟ್ರೋಲರ್ ಅನ್ನ ಹಾಗೆ ಬಿಟ್ಟರು ರಾಜ್ಯ ಸರ್ಕಾರ. ಈ ತಪ್ಪುಗಳಿಗೆ ಯಾರು ಹೊಣೆ ಅನ್ನೋದನ್ನ ಸರ್ಕಾರ ಇವತ್ತು ಹೇಳಬೇಕಾಗುತ್ತೆ. ಈಗಾಗಲೇ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇವತ್ತು ಏನು ಡಿಸೆಂಬರ್ ತಿಂಗಳಲ್ಲಿ ಕೆ ಎ ಎಸ್ ಪೂರ್ವಭಾವಿ ಪರೀಕ್ಷೆ ನಡೀತು, ಅದರಲ್ಲಿ ಶೇಕಡ ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ತಪ್ಪಿದೆ ಅಂತಕ್ಕಂಥದ್ದನ್ನ ಕನ್ನಡಪ್ರಭದಲ್ಲಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅವರು ವಿಶ್ಲೇಷಣೆ ಮಾಡಿ ತಪ್ಪುಗಳನ್ನು ಕಣ ಕಂಡುಹಿಡಿದಾರೆ. ಅಂದ್ರೆ ಐವತ್ತು ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು? ನೂರು ಪ್ರಶ್ನೆ ಆಯ್ತು. ನೂರು ಪ್ರಶ್ನೆಗಳು ಕನ್ನಡದಲ್ಲಿ ತಪ್ಪಿದೆ ಅಂದ್ರೆ ನೀವೇ ಆಲೋಚನೆ ಮಾಡಿ ಸರ್, ಕನ್ನಡ ಮೀಡಿಯಂ ಒಬ್ಬರು ಪಾಸ್ ಆಗಕ್ಕಾಗುತ್ತಾ? ಕನ್ನಡ ನಾಡಿನಲ್ಲಿ ಇವತ್ತು ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಪರೀಕ್ಷೆ ಬರೀಬೇಕು, ಅದನ್ನು ತಪ್ಪಿಸ್ತಾರೆ. ಇದನ್ನು ನಾವೆಲ್ಲ ಒಪ್ಕೊಳ್ಳೋಕ್ಕಾಗತ್ತಾ? ಮುಂದುವರೆದು ಇವತ್ತು ಅದೇ ದಿನಾಂಕದಲ್ಲಿ ಏನು ಪರೀಕ್ಷೆ ನಡೀತೋ, ಬಿಜಾಪುರ ಬಿಜಾಪುರ ಕೋಲಾರ ಮತ್ತೆ ಈ ರಾಮನಗರದಲ್ಲಿ ಓ ಎಂ ಆರ್ ಶೀಟ್ಗಳನ್ನೇ ಬದಲಾವಣೆ ಆಗಿವೆ. ಉದಾಹರಣೆಗೆ ಎ ಎಂಬ ಅಭ್ಯರ್ಥಿಯ ಓ ಎಂ ಆರ್ ಶೀಟು ಅವನೆಲ್ಲೋ ಇದ್ದಾನೆ, ಹಾಸನದಲ್ಲಿದ್ದಾನೆ ಅವನು. ಬಿ ಅಭ್ಯರ್ಥಿಗೆ ಬಂದಿದೆ ಓ ಎಂ ಆರ್ ಶೀಟು, ಅಂದ್ರೆ ಎದು ಬಿ ಬಂದಿದೆ. ಹಾಗಾದ್ರೆ ಬಾರ್ ಕೋಡ್ ಅಂತ ಇರುತ್ತೆ, ಇಲ್ಲಿ ನಮ್ಮ ನಾವು ನಿಮಗೆ ಕೊಟ್ಟಿದ್ದೀವಿ, ಇಲ್ಲಿದೆ.
ಈ ರೀತಿ ಅದಲು ಬದಲಾಗಿರ್ತಕ್ಕಂಥ ಒ ಎಂ ಆರ್ ಶೀಟ್ ಅನ್ನು ನಾವು ಇಲ್ಲಿ ತಂದಿದ್ದೀವಿ. ಇದು ಕೋಲಾರದಲ್ಲಿ ಬರೆದಂತಹ ಅಭ್ಯರ್ಥಿಯ ಒ ಎಂ ಆರ್ ಶೀಟ್ ಇದು. ಇಲ್ಲೇನ್ ಮಾಡಿದ್ದಾರೆ, ಈ ಕೋಲಾರದವ್ರಿಗೆ ಯಾವ ಹೋಗಿದೆ, ಯಾವ ಹಾಸನದ ಏನೋ ಹೋಗಿರ್ತದೆ. ಇಲ್ಲೇನ್ ಮಾಡಿದ್ದಾರೆ, ಇವರೆಲ್ಲ ನಾವು ಪರೀಕ್ಷೆ ಬರೆಯುವಂತ ಪ್ರತಿಭಟನೆ ಮಾಡಿದ್ರು. ಇವರು ನಾಲ್ಕರಿಂದ ಐದು ಸಾವಿರ ಜನ ಇದ್ದಾರೆ ಅಭ್ಯರ್ಥಿಗಳು, ಬಿಜಾಪುರ, ರಾಮನಗರ, ಕೋಲಾರದಲ್ಲಿ. ಇವರನ್ನು ಮನವೊಲಿಸಿ ಅಲ್ಲಿಯ ಡಿ ಸಿಗಳು, ಇಲ್ಲ ನೀವು ರಿಜಿಸ್ಟರ್ ನಂಬರ್ನ ಕೆಳಗಡೆ ಬರೀ, ನೋಡಿ ಬರ್ದಿದ್ದಾರೆ ಸರ್, ನೀವು ಬರ್ದ್ಬಿಡಿ ಇಲ್ಲಿ ಕೆಳಗಡೆ, ನಾವು ಮೌಲ್ಯಮಾಪನವನ್ನು ಮಾಡಿಸ್ತೀವಿ ಅಂತಕ್ಕಂಥದ್ದನ್ನ ಹೇಳಿ ಪರೀಕ್ಷೆಯ ಅವ್ರ ಕೈಲಿ ಒಂದು ಐದು ಸಾವಿರ ಜನರ ಕೈಲಿ ಬರ್ಸ್ಕೊಂಡವ್ರೆ. ಈಗ ನಮ್ಗೆ ಕಾಡ್ತಕ್ಕಂಥ ಪ್ರಶ್ನೆ ಏನು ಅಂದ್ರೆ, ಈ ಈ ಒ ಎಂ ಆರ್ ಶೀಟ್ ಅನ್ನ ಕಂಪ್ಯೂಟರ್ನಲ್ಲಿ ಯಾವ ಕಾರಣಕ್ಕೂ ವ್ಯಾಲ್ಯೂಯೇಷನ್ ಮಾಡೋಕ್ಕಾಗಲ್ಲ. ಇದನ್ನ ಅವ್ಯವಹಾರ ನಡೆಯಲ್ಲ ಅನ್ನೋದು ಗ್ಯಾರಂಟಿ ಏನು? ಇದಕ್ಕೆ ಉತ್ತರ ಕೊಡೋರು ಯಾರು? ಇಲ್ಲ ಫೇಲೇ ಮಾಡ್ಬೋದು, ಇಲ್ಲ ಪಾಸ್ ಮಾಡ್ಬೋದು. ಇವತ್ತು ಒಂದು ಕಡೆಗೆ ಪ್ರಶ್ನೆ ಪತ್ರಿಕೆ ರಚನೆಯಲ್ಲಿ ಅರ್ಥ ಇಲ್ದಂಗೆ ಟ್ರಾನ್ಸ್ಲೇಷನ್ ತಪ್ಪಿರೋದು, ಇಂಗ್ಲಿಷ್ ಪದಗಳನ್ನು ಯಥಾವತ್ತಾಗಿ ಆಗ್ತಕ್ಕಂಥದ್ದು, ಇವೆಲ್ಲ ತಪ್ಪು ಮಾಡಿದ್ರು. ಕನ್ನಡ ಮೀಡಿಯಂ ಅಭ್ಯರ್ಥಿಗಳು ಶೇಕಡ ಎಪ್ಪತ್ತು ಪರ್ಸೆಂಟ್ ಅಷ್ಟು ಸಹ ಇವತ್ತು ಮೇನ್ಸ್ ಪರೀಕ್ಷೆಗೆ ಹೋಗ್ದಂಗೆ ಮಾಡಿದ್ರು. ಎರಡನೇದು ಒ ಎಂ ಆರ್ ಶೀಟ್ ಅನ್ನ ಇವತ್ತು ಅದಲು ಬದಲು ಮಾಡಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಇವತ್ತು ಆಗ್ರಹವನ್ನು ಮಾಡ್ತೀನಿ, ಮೊದಲು ಕೆ ಪಿ ಎಸ್ ಸಿಯನ್ನು ಮುಚ್ಚಿಬಿಡಿ ಅಂತ. ಕೆ ಪಿ ಎಸ್ ಸಿ ಅಗತ್ಯ ಇಲ್ಲ. ನಮ್ಮ ಸಂಘ ಎಲ್ಲ ಜಾತಿಯವರು, not for S C S T ಪರೀಕ್ಷೆ ಏನು ಅಟೆಂಡ್ ಮಾಡಿದ್ರು ಎಲ್ಲಾ ಜಾತಿಯವರು ಎಲ್ಲರಿಗೂ ಅವಕಾಶವನ್ನ, ಮುಖ್ಯ ಪರೀಕ್ಷೆ ಬರೆಯಕ್ಕೆ ಅವಕಾಶವನ್ನ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ಇವತ್ತು ನಾವು ಮಾಡ್ತಕ್ಕಂಥ ಆಗ್ರಹ. ನೋಡಿ, ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿವರೆಗೆ ಕೆ ಎ ಎಸ್ ಪರೀಕ್ಷೆಗಳಿಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಇರಲಿಲ್ಲ. ನೇರವಾಗಿ
ಆ ಕೆ ಎಸ್ ಕನಸೇ ಕಾಣೋ ಹಾಗಿಲ್ಲ, ಅದಕ್ಕೆ ಮಣ್ಣು ಹಾಕ್ಬಿಟ್ಟು ಹುಡುಗರಿಗೂ ಈ ಅವಾಂತರದಿಂದಾಗಿ ಅವರು ಹಿಂದಕ್ಕೆ ಹೋಗ್ಬೇಕಾದಂತ ಪರಿಸ್ಥಿತಿ, ಅವರು ಕೆ ಎಸ್ ಕನಸು ಕಾಣೋ ಹಾಗಿಲ್ಲ. ಅದರಿಂದ ನಮ್ಮ ಬೇಡಿಕೆ ಏನು, ಇಲ್ಲ ಕೆ ಪಿ ಎಸ್ ಸಿ ಮುಚ್ಚಿಬಿಟ್ಟು ನೀವು ಏನು ವಾ ಕೆ ಇ ಕೆ ಏನ್ ಸರ್ ಅದು K E A ಏನಿದೆ ಕರ್ನಾಟಕ Examination authority, ಅಲ್ಲಿ ವಹಿಸ್ಬಿಡಿ, ಇದ್ರ ಅಗತ್ಯ ಇಲ್ಲ.
K K E K examination authority.
ಈ ತರ ಮಾಡೋದಾದ್ರೆ ಸುಮ್ಮನೆ ಯಾಕೆ ಮೆಂಬರ್ಗಳಿಗೆಲ್ಲ ಈ ಆನೆ ಸಾಕ್ದಂಗೆ ಸಾಕೊಂಡು ಅವ್ರಿಗೆಲ್ಲ ಕಾರು, ಸಂಬಳ, ಅದು ಇದು. ನೀವು ಮರುಪರೀಕ್ಷೆ ಮಾಡೋದಾದ್ರೆ ಮಾಡಿ, ಮೂರನೇ ಸತಿ ಮೂರನೇ ಸತಿ ಮಾಡ್ಬೇಕಾದ್ರೆ ತಿರ್ಗಾ ಹುಡುಗರು ಓದ್ಬೇಕು, ತಯಾರಾಗ್ಬೇಕು, ಮತ್ತೆ ರಗಳೆ. ಇಲ್ಲ ಅದು ಆಗಲ್ಲ ಅನ್ನೋದಾದ್ರೆ ಎಲ್ರಿಗೂ ಮೇನ್ ಪರೀಕ್ಷೆ ಬರೋದಕ್ಕೆ ಅವಕಾಶ ಕೊಟ್ಬಿಡಿ. ಹಿಂದೆ ಎಲ್ಲ ಆಗ್ತಿತ್ತಲ್ಲ, ಗ್ರಾಮೀಣ ಭಾಗದ ಕನ್ನಡ ಮೀಡಿಯಂನ ಎಲ್ಲರಿಗೂ ಕೂಡ ದೊಡ್ಡ ಆಘಾತ ಆಗಿದೆ. ಅವರು ಕೆ ಎಸ್ ಕನಸನ್ನ ಕಾಣುವ ಪ್ರಶ್ನೆನೇ ಇಲ್ಲ. ಇದನ್ನ ಮುಚ್ಚಿಬಿಡಿ ನೀವು, ಇಲ್ಲ ಮರುಪರೀಕ್ಷೆ ಮಾಡುವ ಸಾಹಸವನ್ನು ನೀವು ಮಾಡೋದಾದ್ರೆ ಮಾಡಿ, ಇಲ್ಲ ಅದು ಮತ್ತೆ ಮತ್ತೆ ಬೇಡ ಅನ್ನೋದಾದ್ರೆ ನೀವು ಎಲ್ರಿಗೂ ಮೇನ್ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಕೊಟ್ಬಿಡಿ.
ಆಗಿದೆ. ಈ ಒಂದು ಎಕ್ಸಾಮ್ ನ ವಿಚಾರ ಅಂತ ಬಂದಾಗ ಮೊದಲ ಬಾರಿ ಅಲ್ಲ. ಈ ಎಕ್ಸಾಮ್ ನ ನೋಟಿಫಿಕೇಶನ್ ಯಾವಾಗ ಆಯ್ತೋ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ನೋಟಿಫಿಕೇಶನ್ ವಿಚಾರದಲ್ಲಿ, ಎಕ್ಸಾಮ್ ನ ವಿಚಾರದಲ್ಲಿ ತೊಂದರೆ ಆಗ್ತಾನೆ ಇದೆ. ಈಗಾಗಲೇ ಆಗಸ್ಟ್ ಟ್ವೆಂಟಿ ಸೆವೆನ್ ಮೊದಲ ಬಾರಿ ಎಕ್ಸಾಮ್ ಅನ್ನು ನಡೆಸಿದ್ವಿ ನಡೆಸಿದ್ರು. ಆದ್ರೆ ಮೊದಲ ಬಾರಿ ಎಕ್ಸಾಮ್ ಅನ್ನು ಏನ್ ನಡೆಸಿದ್ರು, ಅದ್ರ ಐವತ್ತೆಂಟು ಕ್ವಶನ್ಗಳಿಗೂ ಅಧಿಕ ಏನು ದೊಡ್ಡ ಮಟ್ಟದಲ್ಲಿ ಒಂದು ಬ್ಲಂಡರ್ ಅನ್ನ ಮಾಡಿದ್ರು, ತಪ್ಪು ಏನು ಎರರ್ಗಳಾಗಿತ್ತು. ಆ ಕಾರಣಕ್ಕೆ ದೊಡ್ಡ ಮಟ್ಟದಲ್ಲಿ ನಾವು ಕೂಡ ಹೋರಾಟವನ್ನ ಮಾಡಿದ್ವಿ, ಮರು ಪರೀಕ್ಷೆಯನ್ನ ಮಾಡಿ ಅಂತ. ಆ ಕಾರಣಕ್ಕೆ ಒಂದು ನಾಲ್ಕು ತಿಂಗಳ ಅವಕಾಶವನ್ನು ತೆಗೆದುಕೊಂಡು ಡಿಸೆಂಬರ್ ತಿಂಗಳಲ್ಲಿ ಏನ್ ಮಾಡ್ತಾರೆ, ಮತ್ತೊಮ್ಮೆ ಮರು ಅರ್ಥ ಆಗ್ತಿಲ್ಲ, ಆ ಕಾರಣಕ್ಕೆ ಮರು ಪರೀಕ್ಷೆಯನ್ನ ಮಾಡಿ ಅಂತ. ಹಾಗೆ ಕರ್ನಾಟಕದಲ್ಲಿ ಈಗ ತಾನೇ ಸರ್ ಹೇಳ್ತಾ ಇದ್ರು, ಎರಡು ಸಾವಿರ ವರ್ಷಗಳಿಗೂ ಅಧಿಕ ಇತಿಹಾಸ ಇರುವಂತಹ ಭಾಷೆ ಯಾವುದು ಅಂದ್ರೆ ಕನ್ನಡ. ಅಷ್ಟೇ ಅಲ್ಲ, ಹಿಂದಿ ನಂತರ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರುವಂತಹ ಭಾಷೆ ಯಾವುದು ಅಂತ ಕೇಳಿದ್ರೆ ಕನ್ನಡ. ಅಷ್ಟೇ ಅಲ್ಲ, ನಾನು ಒಂದ್ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮರು ನಿಜ. ಕರ್ನಾಟಕದಲ್ಲಿ ಒಂದು ಪಕ್ಷ ಕನ್ನಡಿಗರಿಗೆ ಅವಮಾನ ಆದ್ರೆ ನಾವು ಸಹಿಸ್ಕೊಳ್ತೀವಿ, ಆದ್ರೆ ಯಾವುದೇ ಕಾರಣಕ್ಕೂ ಕನ್ನಡ ಭಾಷೆಗೆ ಆದಂತ ಅವಮಾನ ಸಹಿಸ್ಕೊಳ್ಳೋದಕ್ಕೆ ಆಗದೇ ಇಲ್ಲ.